ಕೊಡಗಿನಲ್ಲಿ ಸಂಚಾರ ನಿಯಮಗಳ ಬಗ್ಗೆ ಪೊಲೀಸ್ ಇಲಾಖೆ ಇನ್ನಿಲ್ಲದ ಜಾಗೃತಿ ಮೂಡಿಸುತ್ತಿದ್ದರೆ, ಮಾದಾಪುರದಲ್ಲಿ ನಿಯಮಗಳ ಅರಿವಿದ್ದೋ ಇಲ್ಲದೆಯೋ ನಿರಂತರ ಅಚಾತುರ್ಯಗಳು ನಡೆಯುತ್ತಲೇ ಇವೆ. ಹೆಲ್ಮೆಟ್ ಇಲ್ಲದೆ ಬೇಕಾಬಿಟ್ಟಿ ಚಾಲನೆ, ಅತಿವೇಗ, ಅಜಾಗರೂಕತೆಯ ಚಾಲನೆಗೆ ಮಾದಾಪುರ ಹೆಸರುವಾಸಿಯಾದಂತಿದೆ. ಪಟ್ಟಣ ವ್ಯಾಪ್ತಿಯಲ್ಲಿ ಹೆಲ್ಮೆಟ್ ಇಲ್ಲದೆ ಬೈಕ್ ಸವಾರಿ ಮಾಡುವವರ ಸಂಖ್ಯೆ ಹೆಚ್ಚುತ್ತಿದೆ. ಮಾದಾಪುರ ಪಟ್ಟಣ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಆಗು ಹೋಗುಗಳನ್ನು ಗಮನಿಸಬೇಕಾದ ಮಾದಾಪುರ ಉಪಠಾಣೆಯ ಪೊಲೀಸರಿಗೆ ವಾಹನಗಳ ನಿಯಂತ್ರಣವೇ ಹರಸಾಹಸ ಎಂಬಂತಾಗಿದೆ. ಪಟ್ಟಣದ ಹೃದಯ ಭಾಗದಲ್ಲಿರುವ ಏಕೈಕ ಸಿಸಿಟಿವಿ ಕ್ಯಾಮೆರಾ ಆಕಾಶ ನೋಡುತ್ತಿದೆ. ಮರದ ಅಡಿಯಲ್ಲಿರುವ ಕ್ಯಾಮೆರಾಕ್ಕೆ ಮರದ ರೆಂಬೆ ಕೊಂಬೆಗಳೇ ಮುಚ್ಚಿಕೊಂಡಿವೆ. ಪಟ್ಟಣದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದರೂ ಸಾಕ್ಷ್ಯಾಧಾರ ಸಿಗದು. ತಿಂಗಳ ಹಿಂದೆ ಆಟೋ ನಿಲ್ದಾಣದಲ್ಲಿ ರಫೀಕ್ ಎಂಬುವರ ಆಟೋದಿಂದ 50,000 ನಗದು ಕಳುವಾಗಿತ್ತು. 2 ದಿನಗಳ ಬಳಿಕ ಕಳ್ಳರು 15,000 ನಗದನ್ನು ಅದೇ ಆಟೋದಲ್ಲಿಟ್ಟು ಪರಾರಿಯಾಗಿದ್ದರು. ಸಿಸಿ ಕ್ಯಾಮೆರಾಗಳು ಇಲ್ಲದಿರುವುದು ಕಳ್ಳರಿಗೆ ವರದಾನವಾದಂತಿದೆ. ನಾಲ್ಕು ರಸ್ತೆಗಳು ಸೇರುವ ಸ್ಥಳವಾಗಿರುವುದರಿಂದ ಪಟ್ಟಣಕ್ಕೆ ಸಿಸಿ ಕ್ಯಾಮೆರಾ ಅಗತ್ಯ ಎಂಬುದು ಆಟೋ ಚಾಲಕರ ಸಂಘದ ಉಪಾಧ್ಯಕ್ಷ ಸಿದ್ದಿಕ್ ಅವರ ಬೇಡಿಕೆ.
ಟೌನಲ್ಲಿ ನಮಗೆ ಭಾರಿ ತೊಂದರೆ ಆಯ್ತುಂಟು ಸರ್. ಯಾಕೆಂತೇಳಿದ್ರೆ ನಮಗೊಂದು ಸಿಸಿ ಕ್ಯಾಮರಾ ಇಲ್ಲ, ಆಕ್ಸಿಡೆಂಟ್ ಆಯ್ತಾ ಉಂಟು, ಸುಮಾರು ಕಳವು ಆಯ್ತಾ ಉಂಟು, ಸುಮಾರು ದುಡ್ಡೆಲ್ಲ ಇಲ್ಲಿ ಕಳವಾಗಿದೆ. ನಮ್ಮ ಆಟೋ ಸ್ಟ್ಯಾಂಡಲ್ಲಿ ದುಡ್ಡು 5,000 ರೂಪಾಯಿ ಕಳವಾಗಿದೆ. ಆ ದುಡ್ಡು ಸಿಕ್ಕಿಲ್ಲ, ಜನ ಸಿಕ್ಕಿಲ್ಲ. ಯಾವುದು ಸಿಸಿ ಕ್ಯಾಮರಾ ನೋಡೋ ಬೀಳೋದಿಲ್ಲ. ಇಲ್ಲಿ ಬ್ಯಾಂಕ್ ಹತ್ರ ಒಂದು ಸಿಸಿ ಕ್ಯಾಮರಾ ಉಂಟು, ಅದು ಇಲ್ಲ. ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸ್ತಾರೆ, ಖಾಕಿ ಹಾಕದೆ ಗಾಡಿ ಓಡಿಸ್ತಾರೆ, ಡಾಕ್ಯುಮೆಂಟ್ಸ್ ಇಲ್ಲದೆ ಗಾಡಿ ಓಡಿಸ್ತಾರೆ. ಎಲ್ಲ ಯಾವುದಕ್ಕೂ ಒಂದು ಅಧಿಕಾರಿಗಳು ಅದಕ್ಕೊಂದು ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತೀವಿ. ಭಾರಿ ತೊಂದರೆ ಆಯ್ತಾ ಉಂಟು. ಭಾರಿ ಇಲ್ಲಿ ಈ ಒಂದು ಹಂಪ್ಸ್ ಇಲ್ಲ. ಬೈಕು ಗಾಡಿಗಳೆಲ್ಲ ಭಾರಿ ಸ್ಪೀಡ್, ಓವರ್ ಸ್ಪೀಡ್ ಟೌನಲ್ಲಿ ಹೋಗ್ತದೆ. ಅವಾಗೆಲ್ಲ ಜನಗಳಿಗೆಲ್ಲ ತುಂಬ ಹಿಂಸೆ ಆಯ್ತದೆ. ಯಾಕೆಂದಾಗಿ ಅದಕ್ಕೆ ಬೇಕಾದ ಅಧಿಕಾರಿಗಳು ಒಂದು ಯಾವ್ದೋ ಒಂದು ಕಾನೂನು ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತೀವಿ.
ಪ್ರಕೃತಿ ವಿಕೋಪ ಸಂತ್ರಸ್ತರಿಗೆ ಮಾದಾಪುರದಲ್ಲೇ ಮನೆಗಳನ್ನು ನೀಡಿರುವುದರಿಂದ ಇತ್ತೀಚಿನ ವರ್ಷಗಳಲ್ಲಿ ಜನಸಂಖ್ಯೆಯ ಜೊತೆಗೆ ವಾಹನಗಳ ದಟ್ಟಣೆಯೂ ಹೆಚ್ಚಿದೆ. ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನೇಮಕ, ರಸ್ತೆಯ ಇಕ್ಕೆಲಗಳಲ್ಲೂ ರೋಡ್ ಕ್ಯಾಟ್ I ಅಳವಡಿಕೆ ಅಗತ್ಯ ಎನ್ನುತ್ತಾರೆ ಸ್ಥಳೀಯರಾದ ಕವನ್ ಕಾವೇರಪ್ಪ.
ಮಾದಾಪುರ ಇದು ಹೈವೇ ಆಗಿರೋದ್ರಿಂದ ನಿಮಗೆ ಹಂಪ್ ಹಾಕ್ಲಿಕ್ಕೆ ಆಗಲ್ಲಲ್ಲ, ಸೊ you can put ಇದು ಕ್ಯಾಟ್ I ಹಾಕ್ಬೋದಲ್ಲ. ಆಗ ಸ್ವಲ್ಪ ಸ್ಪೀಡ್ ಪ್ಲಸ್ ಆಗಿರೋ ಆಕ್ಸಿಡೆಂಟ್ಸ್ ಎಲ್ಲ ಸ್ಟಾಪ್ ಆಗ್ತದೆ, ಕಂಟ್ರೋಲ್ ಮಾಡ್ಬೋದು. ಬರುವ ಟೂರಿಸ್ಟ್ ಎಲ್ಲ ಸಿಕ್ಕಾಪಟ್ಟೆ ಸ್ಪೀಡ್ ಇರ್ತಾರೆ, ಅವರಿಗೆ ಅದು ಗೊತ್ತೂ ಆಗಲ್ಲ. ಮತ್ತು ಅಲ್ಲಿ ಬಾರು ಇದೆ ಒಂದು, ಅದರಿಂದ ಅಲ್ಲಿ ಸ್ಟಾಪ್ ಮಾಡ್ತಾರೆ. ಅದಕ್ಕಿಂತ ಬೆಸ್ಟ್ ನಾವು ಸಿಸ್ಟಮ್ನ ಕರೆಕ್ಟ್ ಮಾಡೋದಲ್ವ, we can put cat eye ಹಾಕ್ಬೋದು ಎರಡು ಕಡೆ.
ಒಟ್ಟಿನಲ್ಲಿ ದಿನೇ ದಿನೇ ಮಾದಾಪುರ ಪಟ್ಟಣ ಬೆಳೆಯುತ್ತಿದ್ದು, ಜನಸಂಖ್ಯೆ ಹಾಗೂ ವಾಹನಗಳ ಸಂಖ್ಯೆಯೂ ಏರಿಕೆಯಾಗುತ್ತಿದೆ. ಈ ಬದಲಾವಣೆಗೆ ತಕ್ಕಂತೆ ಪೊಲೀಸ್ ಇಲಾಖೆಯಲ್ಲೂ ಸುಧಾರಣೆ ಆಗಬೇಕೆಂಬುದು ಸಾರ್ವಜನಿಕರ ಕೋರಿಕೆ. ವಿಶ್ವ ಕುಂಬೂರು, chithaara news, Madapura.